ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ ಬಡವರ ಹೊಟ್ಟೆಯ ಮೇಲೆ ಕಲ್ಲು. ಏನಿದು ಬಡವರ ಹೊಟ್ಟೆಯ ಮೇಲೆ ಕಲ್ಲು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡಬೇಕಪ್ಪ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ರಾಜ್ಯದಲ್ಲಿ ಸುಮಾರು ಏನು ಒಂದು ಎರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಕೇವಲ ಹನ್ನೊಂದು ಸಾವಿರ ಸಂಬಳವಿದ್ದರೂ ಕೂಡ ಬಿ ಪಿ ಎಲ್ ಕಾರ್ಡ್ ರದ್ದು. ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಒಂದು ಅಭಿಯಾನವನ್ನು ನಡೆಸಲಾಗಿರ್ತಕ್ಕಂಥದ್ದು. ಏನು ಒಂದು ಕಳೆದ ಎರಡು ತಿಂಗಳ ಅವಧಿಯಲ್ಲಿ ಏಳು ಸಾವಿರದ ಆರುನೂರ ಎಂಬತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಈ ಒಂದು ಪ್ರಕ್ರಿಯೆಯಲ್ಲಿ ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸಹಕಾರಿ ಬ್ಯಾಂಕುಗಳು ಮತ್ತು ಇತರ ಸಂಸ್ಥೆಗಳಲ್ಲಿ ತಿಂಗಳಿಗೆ ಕೇವಲ ಹನ್ನೊಂದು ಸಾವಿರ ಸಂಬಳ ಪಡೆಯುತ್ತಿದ್ದ ಸಿಬ್ಬಂದಿಗಳ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಇದರಿಂದ ಸಾಮಾನ್ಯ ಕಾರ್ಮಿಕರು, ರೈತರು ಮತ್ತು ಕೂಲಿ ಕಾರ್ಮಿಕರು ಆಹಾರ ಭದ್ರತೆಯಿಂದ ವಂಚಿತರಾಗಿದ್ದಾರೆ. ರಾಜ್ಯದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡುಗಳು ರದ್ದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯಾದ್ಯಂತ ಈ ಒಂದು ಅನೇಕ ಅಭಿಯಾನ ತೀವ್ರಗತಿಯಲ್ಲಿ ನಡೀತಾ ಇದೆ. ರಾಜ್ಯದಲ್ಲಿ ಈಗಾಗಲೇ ಎರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದಾಗಿರುವ ಮಾಹಿತಿಯ ಮಾಹಿತಿ ಲಭ್ಯವಿರತಕ್ಕಂಥದ್ದು. ಈ ಒಂದು ಪ್ರಕ್ರಿಯೆಯಲ್ಲಿ ಅನರ್ಹರೆಂದು ಪರಿಗಣಿಸಲಾದ ಕುಟುಂಬಗಳೇನಿವೆ ಅವು ಈ ಒಂದು ಬಿ ಪಿ ಎಲ್ ವರ್ಗಕ್ಕೆ ಇರ್ತಕ್ಕಂಥ ಕಾರ್ಡ್ಗಳನ್ನು ಎ ಪಿ ಎಲ್ ವರ್ಗಕ್ಕೆ ಸೇರಿಸಿರ್ತಕ್ಕಂಥದ್ದು. ಏನು ಸರ್ಕಾರಿ ರೇಷನ್ ಅಂಗಡಿಯಲ್ಲಿ ಕಡಿಮೆ ಬೆಲೆಯಲ್ಲಿ ಆಹಾರ ಧಾನ್ಯಗಳನ್ನು ಪಡೆಯಲು ಇವರು ವಂಚಿತರಾಗಿರ್ತಕ್ಕಂಥದ್ದು. ಈಗ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಯಾವೆಲ್ಲ ನಿಯಮಗಳು ಇತ್ತು ಎಂಬುದನ್ನು ನೋಡೋಣ. ಮೊದಲಿಗೆ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಕೆಲವೊಂದು ಅರ್ಹತೆಗಳು ಇರಬೇಕಾಗುತ್ತೆ. ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಆ ಒಂದು ಕುಟುಂಬದ ವಾರ್ಷಿಕ ಆದಾಯ ಅಂದರೆ ಹನ್ನೆರಡು ತಿಂಗಳ ಒಂದು ಆದಾಯ ಏನಿದೆ ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಇರಬಾರದು, ಅಂದರೆ ಮೀರಿರಬಾರದು, ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ಇರಬೇಕಾಗುತ್ತೆ. ಜೊತೆಯಲ್ಲಿ ಕೃಷಿ ಭೂಮಿ ಏನಿದೆ ಅದು ಏಳು ಪಾಯಿಂಟ್ ಐದು ಎಕರೆ ಅಂದರೆ ಏಳುವರೆ ಎಕರೆಗಿಂತ ಹೆಚ್ಚಿದ್ದರೆ ಅಂಥ ಒಂದು ಕುಟುಂಬದ ಕುಟುಂಬದವರಿಗೆ ಈ ಬಿ ಪಿ ಎಲ್ ಕಾರ್ಡ್ ಬರುವುದಿಲ್ಲ. ಮತ್ತು ನಾಲ್ಕು ಚಕ್ರದ ವಾಹನ, ಕಾರ್, ಒಟ್ಟು ನಾಲ್ಕು ಚಕ್ರದ ವಾಹನಗಳೇನು ಬರ್ತವೆ ಆ ಒಂದು ವಾಹನಗಳು ಇದ್ದರೂ ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ ಬರುವುದಿಲ್ಲ. ಮತ್ತು ಆದಾಯ ತೆರಿಗೆ ಇರ್ಬೋದು, ಜಿ ಎಸ್ ಟಿ ಪಾವತಿದಾರರೇನಿರ್ತಾರೆ ಅಂಥವರು ಈ ಒಂದು ಬಿ ಪಿ ಎಲ್ ಕಾರ್ಡನ್ನು ಪಡೆಯಲು ಬರುವುದಿಲ್ಲ. ಈ ಒಂದು ನಿಯಮಗಳಿಗೆ ಅರ್ಹರಿದ್ದರೆ ಮಾತ್ರ ಈ ಒಂದು ಬಿ ಪಿ ಎಲ್ ಕಾರ್ಡನ್ನು ಪಡಿಬೋದಾಗಿದೆ. ಈ ಒಂದು ಖಾಸಗಿ ಸಂಸ್ಥೆಗಳ ಸಿಬ್ಬಂದಿಗಳ ಮಾಹಿತಿ ಸಂಗ್ರಹ. ಆಹಾರ ಇಲಾಖೆ ಏನಪ್ಪ ಅಂದರೆ ಆ ಒಂದು ಖಾಸಗಿ ಶಾಲೆಗಳು, ಕಾಲೇಜುಗಳು, ಸಹಕಾರಿ ಬ್ಯಾಂಕುಗಳು ಮತ್ತು ಇತರ ಸಂಸ್ಥೆಗಳಿಗೆ ಒಂದು ಅನಧಿಕೃತ ಅಧಿಕೃತ ಪತ್ರ ಬರೆದು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳೇನಿದ್ದಾರೆ ಅವರ ಒಂದು ಆದಾಯ ಇರ್ಬೋದು, ಆಸ್ತಿ ಇರ್ಬೋದು, ಇವನ್ನೆಲ್ಲವನ್ನ ಮಾಹಿತಿಯನ್ನು ಕಲೆ ಹಾಕಿರ್ತಕ್ಕಂಥದ್ದು. ಏನು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಸಂಬಳ ಪಡೆಯುತ್ತಿರುವ ಸಿಬ್ಬಂದಿಗಳ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಿರ್ತಕ್ಕಂಥದ್ದು. ಇದು ಸಾಮಾನ್ಯ ಕಾರ್ಮಿಕರಿಗೆ ಒಂದು ಆಘಾತ ಉಂಟನ್ನು ಮಾಡಿರ್ತಕ್ಕಂಥದ್ದು. ಈಗ ರಾಜ್ಯ ಸರ್ಕಾರ ಶೇಕಡ ಹದಿನೈದು ಪರ್ಸೆಂಟ್ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡೋ ಗುರಿಯನ್ನು ಹೊಂದಿದೆ. ಅಂದರೆ ಆಹಾರ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಅವರು ಇತ್ತೀಚೆಗೆ ಒಂದು ಘೋಷಿಸಿದಂತೆ ರಾಜ್ಯದಲ್ಲಿ ಶೇಕಡ ಹದಿನೈದರಷ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸುವ ಒಂದು ಸಾಧ್ಯತೆ ಇದೆ. ರಾಜ್ಯದಲ್ಲಿ ಸುಮಾರು ನೂರ ಒಂದು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಬಿ ಪಿ ಎಲ್ ಕಾರ್ಡ್ಗಳಿವೆ. ಶೇಕಡ ಹದಿನೈದರಷ್ಟು ಅಂದರೆ ಒಂದು ಹತ್ತೊಂಬತ್ತು ಲಕ್ಷ ಕಾರ್ಡುಗಳು ರದ್ದಾಗುವ ಸಾಧ್ಯತೆ ಇದೆ. ಈ ಒಂದು ಕ್ರಮವನ್ನು ಕೇಂದ್ರ ಸರ್ಕಾರಕ್ಕೆ ಏನೋ ಒಂದು ಬಡತನ ರೇಖೆಗಿಂತ ಮೇಲೆ ತಂದಿರುವ ಕುಟುಂಬಗಳು ಎಂಬ ಒಂದು ಪ್ರಶಂಸೆ ಪಡೆಯಲು ಮತ್ತು ಗ್ಯಾರಂಟಿ ಯೋಜನೆಗಳ ಹೊರೆಯನ್ನು ಕಡಿಮೆ ಮಾಡಲು ಈ ರಾಜ್ಯ ಸರ್ಕಾರ ಈ ಒಂದು ಕ್ರಮವನ್ನು ಕೈಗೊಂಡಿದೆ ಎಂದು ಆರೋಪಗಳು ಕೂಡ ಇರ್ತಕ್ಕಂಥದ್ದು. ಏನು ಬಡವರ ಹೊಟ್ಟೆಯ ಮೇಲೆ ಕಲ್ಲನ್ನು ಹಾಕಿರ್ತಕ್ಕಂಥದ್ದು, ಏನು ಬೆಲೆಗಳು ಗಗನಕ್ಕೇರಿರ್ತಕ್ಕಂಥದ್ದು. ಈ ಒಂದು ಸಮಯದಲ್ಲಿ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಸಂಬಳದಲ್ಲಿ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥದ್ದು ಭಾಳಷ್ಟು ಕಷ್ಟ ಇರ್ತಕ್ಕಂಥದ್ದು. ಈಗ ನೋಡ್ಬೋದು ನೀವು ಪ್ರತಿಯೊಂದು ಮನೆ ಬಾಡಿಗೆ ಇರ್ಬೋದು, ಒಂದು ಗ್ಯಾಸ್ ಒಂದು ಗ್ಯಾಸ್ ತಗೋಬೇಕಪ್ಪ ಅಂದರೂ ಸಾವಿರ ರೂಪಾಯಿ ಇರ್ತಕ್ಕಂಥದ್ದು, ಸಾವಿರ ಹದಿನೈದು ನೂರು ಹನ್ನೆರಡು ನೂರು ತನಕ ಗ್ಯಾಸ್ ಇರ್ಬೋದು, ತರಕಾರಿ ಇರ್ಬೋದು, ತರಕಾರಿ ಕೂಡ ಭಾಳಷ್ಟು ರೇಟ್ ಇರ್ತಕ್ಕಂಥದ್ದು. ಮತ್ತು ಎಲ್ಲವೂ ಈ ಒಂದು ರೇಟ್ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಹನ್ನೊಂದು ಸಾವಿರ ಪಡಿತಕ್ಕಂಥ ಒಂದು ಕಾರ್ಮಿಕರಿಗೆ ಈ ಒಂದು ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಬಿ ಪಿ ಎಲ್ ಕಾರ್ಡ್ ರದ್ದು ಎಂದರೆ ಈ ಒಂದು ಭಾಳಷ್ಟು ಕಾರ್ಮಿಕರಿಗೆ ಅದು ಹೊಟ್ಟೆಯ ಮೇಲೆ, ಬಡವರ ಹೊಟ್ಟೆಯ ಮೇಲೆ ಒಂದು ಕಲ್ಲು ಹಾಕಿದಂತೆ ಈಗ ಒಂದು ಖಾಸಗಿ ಸಂಸ್ಥೆಗಳಲ್ಲಿ ಈ ಒಂದು ಇರ್ತಕ್ಕಂಥ ಕಾರ್ಮಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ರೈತರಿಗೂ ಆಘಾತ. ಈ ಒಂದು ಪಿ ಎಂ ಕಿಸಾನ್ ಪೋರ್ಟಲ್ನಲ್ಲಿ ಏಳು ಪಾಯಿಂಟ್ ಐದು ಎಕರೆಗಿಂತ ಹೆಚ್ಚು ಭೂಮಿಯನ್ನು ಹೊಂದಿರುವ ರೈತರೇನಿದ್ದಾರೆ ಅವರ ಒಂದು ರೈತರ ಮಾಹಿತಿಯನ್ನು ಆಧರಿಸಿ ಅವರ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಲು ಮುಂದಾಗಿರ್ತಕ್ಕಂಥದ್ದು. ಆದರೆ ಅನೇಕ ರೈತರು ತಮ್ಮ ಭೂಮಿಯಲ್ಲಿ ಕೇವಲ ಉಪಜೀವನಕ್ಕಾಗಿ ಸಾಕಾಗುವಷ್ಟು ಬೆಳೆಯನ್ನು ಬೆಳೀತಿರ್ತಕ್ಕಂಥದ್ದು, ಆದಾಯದಲ್ಲಿ ದೊಡ್ಡ ಏರಿಳಿತಗಳು ಆಗ್ತಕ್ಕಂಥದ್ದು. ಈಗ ಉದಾಹರಣೆ ನೋಡ್ಬೋದು ನೀವು, ಮೊದಲಿಗೆ ಈ ಒಂದು ಈರುಳ್ಳಿ ರೇಟು ನೋಡಿದ್ರಿ ನೀವು, ಎಲ್ಲ ಭಾಳಷ್ಟು ರೈತರು ಆ ಒಂದು ಬಿತ್ತಿ ಬೆಳೆದ ಇದು ಕೂಡ ಮೊತ್ತ ಆಗದೆ ಇರ್ತಕ್ಕಂಥದ್ದು. ಐನೂರು ರೂಪಾಯಿ ಪ್ಯಾಕೆಟು, ಮುನ್ನೂರು ರೂಪಾಯಿ ಪ್ಯಾಕೆಟು, ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಕ್ವಿಂಟಲಿಗೆ ಐನೂರು ಆರುನೂರು ರೂಪಾಯಿ ಕೂಡ ಕೊಟ್ಟಿರ್ತಕ್ಕಂಥದ್ದು ರೈತರು. ಕೆಲವಷ್ಟು ರೈತರು ಅದೇ ಹೊಲದಲ್ಲೇ ರೋಟ್ರಿ ಹೊಡ್ತಾ ಹೊಡೆಸಿರ್ತಕ್ಕಂಥದ್ದು. ಈಗಿರುವಾಗ ಆ ಒಂದು ರೈತರ ಮೇಲೆ ಕೂಡ ಇದು ಆಘಾತವನ್ನು ಉಂಟು ಮಾಡಿದೆ. ಇಲಾಖೆಯ ಅಧಿಕಾರಿಗಳು ಏನು ಹೇಳಿದ್ದಾರೆ? ಬಾಗಲಕೋಟೆ ಜಿಲ್ಲೆಯ ಆಹಾರ ಇಲಾಖೆಯ ಉಪ ನಿರ್ದೇಶಕರು ಶ್ರೀಶೈಲ್ ಕಂಕಣವಾಡಿ ಅವರು ಕೇಂದ್ರ ಕಚೇರಿಯಿಂದ ಲಭ್ಯವಾಗಿರುವ ಆದಾಯ ತೆರಿಗೆ ಇರ್ಬೋದು ಮತ್ತು ಜಿ ಎಸ್ ಟಿ ಮತ್ತು ಪಿ ಎಂ ಕಿಸಾನ್ ದತ್ತಾಂಶಗಳ ಆಧಾರದ ಮೇಲೆ ಈ ಒಂದು ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ನಾವು ಗುರುತಿಸಿ ಅವರು ಒಂದು ಎ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ಗೆ ವರ್ಗಾಯಿಸಲಾಗಿದೆ ಎಂದು ಅವರು ತಿಳಿಸಿರ್ತಕ್ಕಂಥದ್ದು. ಬಡವರಿಗೆ ಆಹಾರ ಭದ್ರತೆಯ ಸಂಕಷ್ಟ. ಏನು ಬಿ ಪಿ ಎಲ್ ಕಾರ್ಡ್ ರದ್ದು ಅಭಿಯಾನದ ಮೂಲಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಹೊರೆಯನ್ನು ಕಡಿಮೆ ಮಾಡಬಹುದು. ಆದರೆ ಸಾಮಾನ್ಯ ಕಾರ್ಮಿಕರು, ರೈತರು ಮತ್ತು ಕೂಲಿ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಮಿಕರಿಗೆ ಭಾಳಷ್ಟು ಹೊಡೆತ ಬೀಳ್ತಕ್ಕಂಥದ್ದು. ಕೇವಲ ಹನ್ನೊಂದು ಸಾವಿರ ಸಂಬಳವಿದ್ದರೂ ಅವರಿಗೆ ಬದುಕ್ತಕ್ಕಂಥ ಒಂದು ಹನ್ನೊಂದು ಸಾವಿರ ರೂಪಾಯಿದಲ್ಲಿ ಬದುಕುವುದೇ ಕಷ್ಟ. ಅಂಥದ್ರಲ್ಲಿ ಬರುವ ರೇಷನನ್ನು ಕೂಡ ಇವರು ಕಸಿಯುವ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.